ಅದೇ ನಿದ್ದೆ ಅಳ್ಸೋಗತ್ತಾ? ಬೇಡ ಬಿಡು. ಮಗು MBBS ಮಾಡ್ತಾಯಿದೆ ನೋಡಿ. MBBS ಅವ್ರು ಬರ್ದಿರೋ ಅಂಥದ್ದನ್ನ ಓದ್ತಾ ಇದ್ದೆ. ಹಾಂ, ಲೂಸ್ ಮೋಷನ್ಗೆ ಟ್ಯಾಬ್ಲೆಟ್ ತಗೊಂಡು ಬಂದೈತೆ. ಯಾವ್ಯಾವ ಟೈಮಲ್ಲಿ ಅಂತ ನಾನು ನೋಡ್ತೈತೆ. ಅಲ್ಲಿ ಏನು ಅದು ಕಾಯೆ ಕಾಲು ಬರ್ದಂಗೆ ಬರ್ದವ್ರು, ಅದೇನಾರು ಅರ್ಥ ಆಯ್ತಾಯ್ತಾ?
ರಾತ್ರಿಗೆಲ್ಲ ನೀರು ಬರಲ್ಲ, ಖಾಲಿ ಆಗೋಗುತ್ತೆ, ಬೇಗ ಮಾಡು.
ಏನು ಇಲ್ಲಿರೋ ಜನ ನೀರು ಕುಡ್ಕೊಂಡ್ಬಿಡ್ತಾರೆ ಅಲ್ಲೇ, ಕರೆಕ್ಟಾಗಿ ಖಾಲಿ ಆಗ್ಬಿಡ್ತೈತೆ.
ನನಗೆ ಬಾತ್ರೂಮ್.
ಅವಾಗೆ ಪಾತ್ರೆ ತೊಳೆಯೋಣ ಅಂತ ನೋಡಿದ್ನಾ, ನೀರು ನಿಂತೋಗ್ಬಿಟ್ಟಿತ್ತು. ತಿರ್ಗಾ ಅದಕ್ಕೆ ಇವಾಗ ಬಂದೆ ಪಾತ್ರೆ ತೊಳೆಯೋಣ ಅಂತ. ಈಗ ಕೊಡೋದು.
ನಾನು
ನಾನು ಕೈಗೆ ಸಿಗಲ್ಲ ಅದು, ನೀನೇ ಕೊಡಬೇಕು. ಕೊಡು, ಆಟ ಆಡಿಸ್ಬಾರ್ದು. ಏ, ಅದು ಕೋಪ ಹತ್ಬಿಟ್ಟೈತೆ, ಅದಕ್ಕೆ ಕೊಟ್ಬಿಡು, ಪಾಪ ಹೊಟ್ಟೆ ಹಸ್ಬಿಟ್ಟೈತೆ. ತಿಂತೈತಾ? ಹೇ ಬೈ, ಎಲ್ಲ ನಿಮ್ಮ ಫ್ರೆಂಡ್ಸ್ ಎಲ್ಲ ಎಲ್ಲೋದ್ರ? ಬರ, ಕೊಡು ಮೈ, ಕೊಡಪ್ಪ, ಕೊಡ. ಪಾಪ, ಇನ್ನು ಈ ಕಡೆ ಬರಲ್ಲ ನಾವು. ಪಾಪ ಏನು ಮಾಡ್ಕೊಳ್ತಾ ಇದ್ದು. ಕೊಡ.
ಯಾರು ಊಟ ಹಾಕೋರಿಲ್ಲ.
ಪಾಪ, ಏನೋ ಅವಾಗವಾಗ ಏನೋ ಒಂಚೂರು ಹಾಕಿವ್ನ.
ಎರಡೆರಡು ಕೊಡ್ಬೇಡ ಮಮ್ಮಿ, ಒಂದೊಂದೇ ಕೊಡೋಣ.
ತಿಂತ ಆಟ ಆಡ್ಸ್ಬೇಡ, ಸರಿಯಾಗಿ ಕೊಡು. ಐದನ್ನು ಕೊಡು. ಪಾಪ ಹೊಟ್ಟೆ ಜಾಸ್ತಿ ಹಸ್ಬಿಟ್ಟೈತೆ ಅನ್ಸುತ್ತೆ ನಾಯಿಗಳಿಗೆ. ಪಾಪು ಎಲ್ಲಿದ್ಯಾ? ಕಾಣ್ತಾ ಇದೆಯಾ? ಅಯ್ಯೋ, ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ದಿರೋ ಥರ ಕಾಣಿಸ್ತೈತೆ. ಬಾ ಸಾಕು.
ಅಲ್ಲಿ
ನ್ಯೂಸು.
ಹಾಂ, ಹೌದು. ಹಾಂ, ನೋಡ್ತೀರಾ? Okay, thank you ma'am. ಈಗ ಕೊಡೋದು.
ನಾನು.
ನಾನು ಕೈಗೆ ಸಿಗಲ್ಲ ಅದು, ನೀನೇ ಕೊಡಬೇಕು. ಕೊಡು, ಆಟ ಆಡಿಸ್ಬಾರ್ದು. ಏ, ಅದು ಕೋಪ ಹತ್ಬಿಟ್ಟೈತೆ, ಅದಕ್ಕೆ ಕೊಟ್ಬಿಡು, ಪಾಪ ಹೊಟ್ಟೆ ಹಸ್ಬಿಟ್ಟೈತೆ.
ಗಾಡಿ
ಹೆಲ್ಮೆಟ್ ಎತ್ತು ರೋಡಲ್ಲಿ ಪೂರ್ವಿ. ನಾನಿಲ್ಲಿ ಬಂದಿದ್ದೀನಿ ಪೂರ್ವಿನ ಕರ್ಕೊಂಡು. ಇಲ್ಲಿ ಒಬ್ಬರು ಅರ್ಶಿನ ಕುಂಕುಮ ಕೇಳಿದರು.
ರಾತ್ರಿಗೆಲ್ಲ ನೀರು ಬರಲ್ಲ, ಖಾಲಿ ಆಗೋಗುತ್ತೆ, ಬೇಗ ಮಾಡು.
ಏನು ಇಲ್ಲಿರೋ ಜನ ನೀರು ಕುಡ್ಕೊಂಡ್ಬಿಡ್ತಾರೆ ಅಲ್ಲಿ, ಕರೆಕ್ಟಾಗಿ ಖಾಲಿ ಆಗ್ಬಿಡ್ತೈತೆ.
ನನಗೆ ಬಾತ್ರೂಮ್.
ಪಾತ್ರೆ ತೊಳೆಯೋಣ ಅಂತ ನೋಡಿದ್ನಾ, ನೀರು ನಿಂತೋಗ್ಬಿಟ್ಟಿತ್ತು. ತಿರ್ಗಾ ಅದಕ್ಕೆ ಇವಾಗ ಬಂದೆ ಪಾತ್ರೆ ತೊಳೆಯೋಣ ಅಂತ.
ಈಗ ಹೋಯ್ತಾ ಇದ್ದೀನಿ ಮೇಲಕ್ಕೆ. ಇನ್ನೆಷ್ಟಪ್ಪ? ಇನ್ನು ಅಷ್ಟು ಇದು ಮೇಲ್ಗಡೆದಾ? ಅಪ್ಪ, ಇನ್ನಷ್ಟು ಬಂತು.
ಏನಿಲ್ಲ ಪಾಪ, ನೀವು ಇಷ್ಟೆಲ್ಲ ಇದು ಮಾಡ್ಕೊಂಡು.
ಎಲ್ಲೋ ಇದೆ ಪರವಾಗಿಲ್ಲ. ಅದೇನಿದ್ದ ಅಳ್ಸೋಗತ್ತಾನೆ. ಬೇಡ ಬಿಡಿ, ಬೇಡ.
ಗೊಂಡ ಗೊಂಡ.
ಎಷ್ಟೊಂದು ಜನ ಬೈದ್ರು ನಾನು, ಯಾಕೆ ಹಾಕೊಂಡಿದ್ದೀರಾ ಅಂತ.
ಬಾ.
ಮೇಲೆ ಮೇಲೆ.
ಹುಷಾರ್ ಅಂತಾನೆ, ಹುಷಾರ್.
ಬಾಡು ಬಾಡು ಬಾಡು.
ಎಲ್ಲ ಚೆನ್ನಾಗಿ ಮಾಡಿದ್ರಪ್ಪ. ಅದ್ರ ಒಬ್ಬಟ್ಟನು ಸಖತ್ತಾಗಿತ್ತು. ನಾನು ಸ್ವೀಟೇ ತಿನ್ನಲ್ಲ, ಚೆನ್ನಾಗಿತ್ತು, ಚೆನ್ನಾಗಿ ತಿಂದೆ.
ನಾವು ಇನ್ನೂ ಮಾಡಲಿಲ್ಲ ಕಣಕ್ಕ, ನಮ್ಗೆ ಒಂದು ಬಾಕ್ಸ್ ಕೊಡ್ತೈತೆ.
ಹ್ಞೂ, ಏ ಪರವಾಗಿಲ್ಲ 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 ಬಿಡಿ.
ಈಗ ಅರ್ಜೆಂಟಿಗೆ ಈಗ ಮಾಡಿ
ಅಯ್ಯೋ, ಈ ಥರ ಇಲ್ಲಿ ಕರೆದಿದ್ದೀರಲ್ಲ, ಅದೇ ಖುಷಿ ನನಗೆ.
ಪ್ರಾಬ್ಲಮ್ ಮಾಡಿದ್ದು ಕಣಕ್ಕ ನಿಮಗೆ.
ಹ್ಞೂ.
ರಾಜ ರಾಜ ಸುಂದರ.
ಒಂದು ಸ್ವಲ್ಪ ಕುಂಕುಮ ತಗೊಬನ್ನಿ.
ಇಳಿಯಂಗಿಲ್ಲ.
ಯಾವ ಬೆರಳು ಇರ್ಬೇಕು ನನಗೆ ಗೊತ್ತಿಲ್ಲ. ಅಷ್ಟೇ ಒಳ್ಳೇದಾಗಿ.
ಇದು ಸಾಂಬಾರು ಮಾಡ್ತಿಲ್ಲ.
ಒಬ್ಬಟ್ಟು ಸಾಂಬಾರು ತಿನ್ನಿ ಸ್ವಲ್ಪ. ಸ್ವಲ್ಪ ಕೊಟ್ಟು ಕಳಿಸಿ. ಅವನಿಗೆ ಕಳಿಸ್ಲಾ? ಅಯ್ಯೋ ಪಾಪ, ಅವ್ನಿಗೆ ಓಡಾಡೋಕ್ಕಾಗಲ್ಲ ಅವನಿಗೆ.
ಪರವಾಗಿಲ್ಲ, ಇಲ್ಲ, ನಾನು ನನ್ನ ನಾದಿನಿ ಮಗಳು, ನನ್ನ ಸೊಸೆ.
2 ದಿನ ಲೂಸ್ ಮೋಷನ್ ಬಿಟ್ಟೈತೆ ಅದಕ್ಕೆ. ಹ್ಞೂ. ಮಗು MBBS ಮಾಡ್ತಾಯಿದೆ ನೋಡಿ. MBBS ಅವ್ರು ಬರ್ದಿರೋ ಅಂಥದ್ದನ್ನ ಓದ್ತಾ ಇದ್ದೆ. ಹಾಂ, ಲೂಸ್ ಮೋಷನ್ಗೆ ಟ್ಯಾಬ್ಲೆಟ್ ತಗೊಂಡು ಬಂದೈತೆ. ಯಾವ್ಯಾವ ಟೈಮಲ್ಲಿ ಅಂತ ನಾನು ನೋಡ್ತಾ ಇದ್ದೆ. ಅಲ್ಲಿ ಏನು ಅದು ಕಾಯೆ ಕಾಲು ಬರ್ದಾಗ ಬರ್ದವ್ರು, ಅದೇನಾರು ಅರ್ಥ ಆಯ್ತಾಯ್ತಾ? ಹಾಂ, ಏನು ಓದಪ್ಪ ಒಂಚೂರು
ಯಾವಾಗೂ ತಲೆ ಕೆಟ್ಟೋಯ್ತು.
ಓದು. ತಲೆ ಕೆಟ್ಟೋಯ್ತಾ? ಒಟ್ಟಲ್ಲಿ ಹೇಳವ್ರ ಯಾವ್ಯಾವ ಟೈಮ್ಗೆ ಏನೇನು ತಗೋಬೇಕಂತ? ತಿಂತ್ಯಾ ಆಳು ಮುಳು? ತಿಂತ್ಯಾ? ತಿಂತ್ಯಾ ಆಳು ಮುಳು?
ಸುಮ್ಮನೆ ಇರು.
ಹಾಂ, ಯಾಕೆ ಕುರ್ಕುರಿ ತಿಂದೆ ಲಾಸ್ಟ್ ಟೈಮ್ ಗ್ಯಾಪ್ನಕೈತಾ ಮೊನ್ನೆ ಸಾಯಂಕಾಲ? ಅದರಿಂದನೇ ನಿನ್ಗಾಗಿರೋದು ಎಫೆಕ್ಟು.
ಇಲ್ಲ, ಅದರಿಂದ ಅಲ್ಲ.
ಲೂಸ್ ಮೋಷನ್ ಆಗೋ ಕಾರಣ ಕುರ್ಕುರೆ.
ಅಲ್ಲ.
ಹಾಳು ಮುಳು ಒಂದೇ ಸಮ ತಿಂದರೆ ಏನೇ ಆಯ್ತೈತೆ ಹೇಳು.
ಅಯ್ಯಪ್ಪ, ಸದ್ಯಕ್ಕೆ ಬ್ಲಡ್ ಬಂದಿಲ್ವಲ್ಲ.
ಏನು ಬ್ಲಡ್ ಬರ್ಬೇಕು? ಬ್ಲಡ್ ಬರ್ಬೇಕಾಯ್ತು ಹಂಗಾರೆ ಲೂಸ್ ಮೋಷನ್ ಮಾಡಿ ಮಾಡಿ.
ಏ, ಬ್ಲಡ್ ಬಂದಿದ್ರೆ ಅದೇನೋ.
ಹ್ಞೂ, ಏನು ಹೇಳು? ಡಾಕ್ಟ್ರೇನು ಹೇಳ್ಬಿಟ್ಟವ್ರೆ, ಏನೇನೋ ಕತೆ ಹೇಳ್ತಾನೆ ಇವಾಗ. ಏನೂ ಆಗಿಲ್ಲ, ಕತೆ ಹೇಳ್ಬೇಡ. ಈಗ ಯಾವ ಮೆಡಿಸಿನ್ ಯಾವಾಗ ತಗೋಬೇಕಂತ ಹೇಳು.
ಇದಾ?
ಅದೇನು ನೀರು ನೀರು ಥರ ಐತಲ್ಲ, ಇದೇನು?
ಇದಾ?
ಹ್ಞೂ.
ಇದು ಬೆಳಗ್ಗೆ ಸಾಯಂಕಾಲ ಕುಡಿಬೇಕು, ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ.
ಏನಕ್ಕೆ ಮಿಕ್ಸ್ ಮಾಡಬೇಕಪ್ಪ?
ಆಮೇಲೆ
ಏಯ್, ಮಿಕ್ಸ್ ಮಾಡೋದು ಏನಕ್ಕೋ?
ಏ, ಮಿಕ್ಸ್ ಆಗತ್ ಬಿಡುವ ಅದು.
ಏನಕ್ಕೆ ಮಿಕ್ಸ್ ಮಾಡಿ ಕುಡಿಬೇಕಂತೆ?
ಏನಕ್ಕೆ ಅಂದ್ರೆ ಒಂದ್ ವರ್ಷ ಹಂಗೆ ಇಕ್ಕಿ ಇರ್ತಾರಲ್ಲ.
ಅದೆಲ್ಲ ಕಣಪ್ಪ, ಅಳ್ಳಾಡ್ಸ್ಬಿಟ್ಟು ಕುಡಿ ಅಂತ ಹೇಳು. ಮಿಕ್ಸ್ ಮಾಡಿ ಕುಡಿಯೋದು ಅಂದರೆ, ಮಿಕ್ಸ್ ಅಂದರೆ ಬೇರೆದಕ್ಕೆ ಮಿಕ್ಸ್ ಮಾಡಬೇಕು ಅಂತ ಅರ್ಥ.
ಏ, ಮಿಕ್ಸ್ ಅಂದ್ರೆ ಹಿಂಗೆ ಹಿಂಗೆ ಶೇಕ್.
<laughs> ಅಲ್ಲಿ ಮಿಕ್ಸ್ ಅಂದರೆ ಬೇರೆದಕ್ಕೆ ಮಾಡೋದನ್ನ ಮಿಕ್ಸ್ ಅನ್ನೋದು.
ಓ ಸರಿ. ಏ, ಹೌದಲ್ವಾ, ಶೇಕ್ ಶೇಕ್ ಮಾಡ್ಬಿಟ್ಟು ಕುಡಿಬೇಕು.
ಶೇಕ್ ಮಾಡೋದು ಅಂದರೆ ಅಳ್ಳಾಡ್ಸ್ಬಿಟ್ಟು ಕುಡಿಯೋದು ಅಂತ. ಮಿಕ್ಸ್ ಮಾಡಿ ಕುಡಿಬೇಕಂತೆ ಅಂತ ಅಂದರೆ ಏನರ್ಥ?
ಒಂದಾರ ಸಾಮಾನು ಎತ್ತುತ್ತೇನ ಪೂರ್ವಿ? ಏನು ಮಾಡೋದಲ್ಲ.
ಮಮ್ಮಿ, ಇಲ್ಲಿ ನೋಡಿಲ್ಲ, 10 ದಿನ ತಗೋಬೇಕು ಈ ಮಾತ್ರೆ.
ಇದು ನೆನ್ನೆ ತಂದಿರೋ ಸಾಮಾನುಗಳು ಇಲ್ಲಲ್ಲವೇ, ಎತ್ತಕ್ಕಾಗಿಲ್ಲ.
ಇದು 5 ದಿನ ತಗೋಬೇಕು.
ಹ್ಞೂ.
ಆಮೇಲೆ ಇದು ಎಷ್ಟಾಯ್ತೋ ಅಷ್ಟು 500.
ಹಾಂ, ಇವತ್ತು ಒಂದೇ ದಿನ ಇವೆಲ್ಲ ಕಾಣಿಸೋದು, ನಾಳೆಗೆ ಅದು ಎಲ್ಲೋಗಿರ್ತಾವೋ ಗೊತ್ತಿಲ್ಲ. ನಿನ್ನ ಹತ್ರ ಒಂದೇ ದಿನ ಅವೆಲ್ಲ ಕಾಣಿಸೋದು ನನಗೆ ಗೊತ್ತು. ಈಗೇನು ಮಾಡ್ಬೇಕಂತೆ? ಊಟ ಆದಮೇಲೆ ಏನು ತಗೊಳ್ಳೋದು ಹೇಳು.
ಊಟ ಆದ್ಮೇಲೆ ಇದನ್ನ ತಗೋಬೇಕು.
ಹ್ಞೂ.
ಊಟಕ್ಕಿಂತ ಮುಂಚೆ ಇದನ್ನ ತಗೋಬೇಕು.
ಆ ಊಟಕ್ಕೆ ಮುಂಚೆ ತಗೊಳ್ಳೋದು ಬೇಡ, ಊಟ ಆದಮೇಲೆ ಹೇಳು. ಇವಾಗ ಊಟ ಆಗ್ಬಿಟ್ಟೈತಲ್ಲ,
ಊಟ ಎಲ್ಲಾಗದೆ?
ತಿನ್ಕೊ ಬಂದ್ವಲ್ಲಪ್ಪ ಇವಾಗ ತಾನೇ.
ಏ, ಅದೇನೋ ತಿನ್ಲಿಲ್ಲ ನಾನು ಜಾಸ್ತಿ.
ಸರಿ ಬಿಡು, ನಾನು ಸಾಂಬಾರಿಗೆ ರೈಸ್ ಮಾಡಲಾ? ಓಕೆ. ಅಪ್ಪ 3 ದಿನ ಆಯ್ತು ಕಣ ಪಾತ್ರೆ ತೊಳೆದಿಲ್ಲ.
ಅಯ್ಯಪ್ಪ, ಬಾಟ್ಲು ಕ್ಯಾಪಲ್ಲಿ ತೆಲ್ಲಾಡ್ದದೆ.
ಹ್ಞೂ, ಕ್ಯಾಪ್ ಬಿದ್ದೋಗೈತೆ ಒಳಗಡೆ, ಎತ್ತಾಕ್ಬೇಕು ತಾನೇ ನೀನು. ಥೂ, ಇದ್ರೊಳಗಡೆ ಎಲ್ಲ ಗಲೀಜು ಹೋಗ್ಬಿಡ್ತದೆ. ಚಿ ಚಿ ಚಿ.
ರಾತ್ರಿಗೆಲ್ಲ ನೀರು ಬರಲ್ಲ, ಖಾಲಿ ಆಗೋಗುತ್ತೆ, ಬೇಗ ಮಾಡು.
ಏನು ಇಲ್ಲಿರೋ ಜನ ನೀರು ಕುಡ್ಕೊಂಡ್ಬಿಡ್ತಾರೆ ಅಲ್ಲೇ, ಕರೆಕ್ಟಾಗಿ ಖಾಲಿ ಆಗ್ಬಿಡ್ತೈತೆ.
ನನಗೆ ಬಾತ್ರೂಮ್
ಆವಾಗೇ ಪಾತ್ರೆ ತೊಳೆಯೋಣ ಅಂತ ನೋಡಿದ್ನಾ, ನೀರು ನಿಂತೋಗ್ಬಿಟ್ಟಿತ್ತು. ತಿರ್ಗಾ ಅದಕ್ಕೆ ಇವಾಗ ಬಂದೆ ಪಾತ್ರೆ ತೊಳೆಯೋಣ ಅಂತ. 3 ದಿನ ಆಗೈತೆ ಪಾತ್ರೆ ತೊಳೆದು.
ನಾನು ಬಾತ್ರೂಮ್ ಹೋದ್ರೆ ನೀರು ಬರ್ತಾ ಇಲ್ಲ, ಹೆಂಗೆ ತೊಳ್ಕೋದು ಅಂತ ನೋಡ್ತೀನಿ.
ಆಮೇಲೆ ಬಂತಾ?
ಆಮೇಲೆ ಬಕೆಟಲ್ಲಿ ಬಂತು.
ಬಕೆಟಲ್ಲಿ ಹೆಂಗೆ ಬರ್ತದೆ ನೀರು?
ಬಕೆಟಲ್ಲ, ನೀನು ಬೆಳಗ್ಗೆ ಸ್ನಾನ ಮಾಡಿಕ್ಕಿದಲ್ಲ ಆ ನೀರು.
ಹ್ಞೂ, ಅಯ್ಯೋ ಹೋಗೋದು.
ಹ್ಞೂ.
ಸ್ವಲ್ಪ ಯಾವ್ದಕ್ಕೂ ಚಿಕ್ಕ ಬಕೆಟಲ್ಲಿ ನೀರು ಹಿಡಿದು ಇಟ್ಕೊಂಡಿರಪ್ಪ, ಆಮೇಲೆ ಏನು ಮಾಡ್ತೆ?
ಹ್ಞೂ, ಆಮೇಲೆ ಏನಿಲ್ಲ, ತೊಳ್ಕೋಬೇಕು.